ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ಒಂದು ಸಮಯದಲ್ಲಿ ನಾನು ಮುಖ್ಯವಾಗಿರ್ತಕ್ಕಂಥ ವಿಷಯಕ್ಕೆ ಬರ್ತಾ ಇದ್ದೇನೆ. ಯಾವ ರಾಜ್ಯ ಸುಭದ್ರವಾಗಿರಬೇಕು, ಯಾವ ರಾಜ್ಯ ಆರೋಗ್ಯವಾಗಿರಬೇಕು, ಯಾವ ರಾಜ್ಯ ಪ್ರಗತಿಯಲ್ಲಿರಬೇಕಾದರೆ ಏನಿರಬೇಕು? ಬಹು ಮುಖ್ಯವಾಗಿ ಆ ರಾಜ್ಯಕ್ಕೆ ರಾಜ್ಯದ ಜನರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಒಂದು ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು. ಅದಕ್ಕಾಗಿ ಕರ್ನಾಟಕದ ಘನ ಸರ್ಕಾರ ಒಂದು ಆರೋಗ್ಯ ಇಲಾಖೆಯನ್ನು ಸೃಷ್ಟಿ ಮಾಡಿದೆ. ಆರೋಗ್ಯ ಕಾಪಾಡೋದು ಅಂದರೆ ಏನು? ಹೋಟೆಲ್ ಜಾಸ್ತಿ ಮಾಡೋದಾ ಅಥವಾ ಆಸ್ಪತ್ರೆಗಳನ್ನು ಜಾಸ್ತಿ ಮಾಡೋದಾ? ಯಾವುದನ್ನು ನಾವು ಮಾಡಿದರೆ ಆರೋಗ್ಯ ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ವಿಚಾರ ವಿಧಾನಸೌಧದಲ್ಲಿ ಕುಳಿತವರಿಗೆ ಗೊತ್ತಾಗುವುದಿಲ್ಲವೇ? ಅಥವಾ ಜನರ ಒಂದು ಆರೋಗ್ಯ ಕಾಪಾಡುವ ನೆಪದಲ್ಲಿ ಆರೋಗ್ಯ ಕೆಡಿಸ್ತಕ್ಕಂಥ ಕೆಲಸ ಏನಾದರೂ ಮಾಡ್ತಾ ಇದ್ದಾರಾ ಅಂತಕ್ಕಂಥ ವಿಷಯ ಸಂಶಯ ಎಡೆ ಮಾಡಿಕೊಟ್ಟಿದೆ. ಹಾಗಂದರೆ ಕರ್ನಾಟಕ ಘನ ಸರ್ಕಾರ ಆರೋಗ್ಯ ಇಲಾಖೆ ಅಧೀನದಲ್ಲಿಯೇ ಒಂದು ಇಲಾಖೆಯನ್ನು ಮಾಡಿದೆ. ಏನಪ್ಪಾ? ಆಹಾರ ಸುರಕ್ಷತೆ ಮತ್ತು ಔಷಧಿ ಇಲಾಖೆ ಅಂತೇಳಿ. ಔಷಧಿ ಮತ್ತೆ ಈ 3 ತಿಂಗಳಿಂದ ಸೇರಿಸಿದ್ದಾರೆ. ಮೊದಲಿರುವುದು ಆಹಾರ ಸುರಕ್ಷತೆ ಅಂತಕ್ಕಂಥ ಒಂದು ವಿಂಗ್ ಇತ್ತು ರಾಜ್ಯ ಮಟ್ಟದಲ್ಲಿ. ಆ ಒಂದು ವಿಂಗಿನ ಅಡಿಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಅಂಕಿತಾಧಿಕಾರಿಗಳು ಆಹಾರ ಸುರಕ್ಷತೆ ಅಂತ ಕೆಲಸ ಮಾಡ್ತಾ ಇದ್ರು. ಈಗ ಆಹಾರ ಸುರಕ್ಷತೆ ಮತ್ತು ಔಷಧಿ ಅಧಿಕಾರಿಗಳು ಅಂತ ಕೆಲಸ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಾವು ತೆಗೆದುಕೊಳ್ಳಬೇಕಾದರೆ ಕಲಬುರಗಿ ಜಿಲ್ಲೆಯನ್ನು ತೆಗೆದುಕೊಳ್ಳೋಣ. ಕಲಬುರಗಿ ಜಿಲ್ಲೆಯ ಜನಸಂಖ್ಯೆ ಎಷ್ಟಿದೆ ಅಂತಕ್ಕಂಥ ವಿಚಾರವನ್ನು ನೋಡಿದಾಗ 25,66,320 ಜನಸಂಖ್ಯೆಯನ್ನು 2024ರ ಜನಗಣತಿಯ ಪ್ರಕಾರ ಎಂದು ತಿಳಿದು ಬಂದಿದೆ. ಈ ಒಂದು 25-26 ಲಕ್ಷ ಜನರ ಆಹಾರದ ಸುರಕ್ಷತೆಗಾಗಿ ಎಷ್ಟು ಜನ ಅಧಿಕಾರಿಗಳು ಕೆಲಸ ಮಾಡಬೇಕಾಗ್ತದೆ? ಎಷ್ಟು ಜನ ಇದ್ದಾರೆ? ನೇಮಕ ಎಷ್ಟು ಜನ ಇದ್ದಾರೆ? ಅವರ ನೇಮಕಾತಿ ಹೇಗಾಗಿದೆ? ದಿಗ್ಭ್ರಮೆ ಆಗಬೇಕಾಗ್ತದೆ ಜನ. ನಮ್ಮ ಮುಗ್ಧ ಜನರಿಗೆ ಈ ಬಗ್ಗೆ ಪರಿವೇ ಇಲ್ಲ, ಪ್ರಜ್ಞೆ ಇಲ್ಲ. ಯಾಕಂದರೆ ನಾವು ಆಯ್ಕೆ ಮಾಡಿರ್ತಕ್ಕಂಥ ಜನಪ್ರತಿನಿಧಿಗಳು ನಮ್ಮ ಪಾಲಿಗೆ ದೇವರು, ನಮ್ಮನ್ನು ಕಾಪಾಡ್ತಾರೆ ಅಂತಕ್ಕಂಥ ಒಂದು ದೊಡ್ಡ ಗೌರವ ಮತ್ತು ಘನತೆಯನ್ನು ಕೊಟ್ಟು ಅವರನ್ನು ಕಾಣ್ತಾರೆ. ಆದರೆ ಅವರು ಮಾಡ್ತಕ್ಕಂಥದ್ದು ಏನು ಅಂತಕ್ಕಂಥ ವಿಚಾರ ನಾವು ಒಳಹೊಕ್ಕಾಗಿ ಗೊತ್ತಾಗ್ತದೆ. ಸುಮಾರು 26 ಲಕ್ಷ ಜನರ ಆಹಾರ ಸುರಕ್ಷತೆಗಾಗಿ ನೇಮಕಗೊಂಡಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯ ಈ ಒಂದು ಆಹಾರ ಸುರಕ್ಷತೆ ಅಧಿಕಾರಿಗಳು 5 ಜನ, ಅಂಕಿತ ಅಧಿಕಾರಿಗಳು ಒಬ್ಬರು, ಟೋಟಲಿ 6 ಜನರು 26 ಲಕ್ಷ ಜನರ ಆಹಾರ ಸುರಕ್ಷತೆಯನ್ನ ಮಾಡಬಹುದೇ? ಹಾಳಾಯ್ತಲ್ಲ. ಯಾವಾಗ ಆಹಾರ ಸುರಕ್ಷತೆ ಇರುವುದಿಲ್ಲವೋ ರೋಗ ಜಾಸ್ತಿ ಆಗ್ತದೆ. ಆ ಜನರ ಆರೋಗ್ಯ ಕಾಪಾಡ್ತೀವಿ ಅಂತಕ್ಕಂಥ ನೆಪದಲ್ಲಿ ಸರ್ಕಾರಿ ಆಸ್ಪತ್ರೆಗಳು, ಆಮೇಲೆ ಇನ್ಯಾವ್ಯಾವ ಆಸ್ಪತ್ರೆಗಳು ಯಾರ್ಯಾರ್ದು ಅಂತಕ್ಕಂಥದ್ದು ಈ ರಾಜ್ಯದ ಜನರ ಒಂದು ನೆನಪಿನಲ್ಲಿ ಇದ್ದೇ ಇರ್ತದೆ. ಏನ್ರಿ, 26 ಲಕ್ಷ ಜನರಿಗೆ ಇವರೆಲ್ಲ ಪ್ರಭಾರಿಗಳೇ, ಪೂರ್ಣ ಪ್ರಮಾಣದ ನೇಮಕಾತಿ ಹೊಂದಿರತಕ್ಕಂಥ ಅಧಿಕಾರಿಗಳಲ್ಲ. ಈ 6 ಜನರು ಈ ಕಲಬುರಗಿ ಜಿಲ್ಲೆ ನೋಡುವುದಾದರೆ ಕಲಬುರಗಿ ನಗರ ಮತ್ತು ಗ್ರಾಮೀಣ ಸೇರಿ ಆಂಜನೇಯ ಅಂತಕ್ಕಂಥವ್ರು 2 ಪ್ರಭಾರ. ಯಾದಗಿರಿಂದೇನೋ ಬಂದಿದ್ದಾರೆ, ಅಲ್ಲಿ ಮಾಡಬೇಕು ಇಲ್ಲಿ ಮಾಡಬೇಕು, ಸಾಧ್ಯ ಆಗುತ್ತೇನ್ರಿ ಒಬ್ಬರೇ ಸಿಟಿ ಮತ್ತು ಗ್ರಾಮೀಣ ನೋಡ್ಕೊಳ್ಳೋದಕ್ಕೆ? ಆಯ್ತು, ಏನಾಗಿದೆ, ಜೇವರ್ಗಿಗೆ ಒಬ್ಬರಿದ್ದಾರೆ, ಸೇಡಂ ಮತ್ತು ಚಿತ್ತಾಪುರಕ್ಕೆ ಎರಡು ಸೇರಿ ಒಬ್ಬರಿದ್ದಾರೆ, ಅಫ್ಜಲ್ಪುರ್ ಆಳಂದಕ್ಕೆ ಸೇರಿ ಒಬ್ಬರು ಇದ್ದಾರೆ ಅಂತ ಕೇಳ್ಪಟ್ಟಿದ್ದೇನೆ, ಚಿಂಚೋಳಿಗೆ ಒಬ್ಬರು, ಮುಗೀತು. ಇವರಿಗೆ ಒಂದು ಮೂರು ಕಾಲು ಜೀಪು, ಇವರಿಗೆ ಕಚೇರಿಯೇ ಪರ್ಮನೆಂಟ್ ಆಗಿಲ್ಲ. ಮೊನ್ನೆ ಇಲ್ಲೆಲ್ಲೋ ಬಿದ್ದು ಕ್ವಾರ್ಟರ್ಸಲ್ಲಿ ಇತ್ತು, ಅದ್ಯಾವುದೋ ಆರೋಗ್ಯ ಭವನ ಏನೋ ಮೊನ್ನೆ ಏನೋ ಅಡಿಗಲ್ಲು ಮಾಡಿ ಇವರನ್ನ ಡ್ರಗ್ಸ್ ಕಟ್ಟಡ ಇದೆಯಲ್ಲ, ಬೋರ್ಡ್ ಕಟ್ಟಡ ಇದೆಯಲ್ಲ, ಅಲ್ಲಿಗೆ ಪಲಾಯನ ಮಾಡಿಸಿರಂತೆ. ನೀವು ನೋಡ್ಬೋದು, ಟೋಟಲಿ ಇವರ ಕಚೇರಿಯಲ್ಲಿ ಒಬ್ಬ ವಾಹನ ಚಾಲಕ, ಒಬ್ಬ ಗ್ರೂಪ್ ಡಿ, ಒಬ್ಬರು ಕಂಪ್ಯೂಟರ್ ಆಪರೇಟರ್ ಮಾಡೋಕ್ಕಾಗತ್ತೇನ್ರಿ? ಸ್ವಲ್ಪ ಇದರಲ್ಲಿ ವಿಚಾರ. ಈಗ ನಾವು ಯಾರಿಗೂ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ, ಬಟ್ ಈ ರಾಜ್ಯದ ಜನರ ಆರೋಗ್ಯವನ್ನು ಕಾಪಾಡಬೇಕಾದರೆ ಫಸ್ಟ್ ಆಫ್ ಆಲ್ ಈ ಮೂಲ ಇಲಾಖೆಯ ಅಧಿಕಾರಿಗಳು ಸ್ವತಃ ಇರಬೇಕು, ನಿಯೋಜನೆ ಬೇಡ. ಪೂರ್ಣ ಪ್ರಮಾಣದ ಅಧಿಕಾರಿಗಳನ್ನು ಅಲ್ಲಿ ನೇಮಕ ಮಾಡಬೇಕು. ಇನ್ನೂ ಸಾಕಷ್ಟು ಹುದ್ದೆಗಳನ್ನ ಸೃಷ್ಟಿ ಮಾಡಿ ನೇಮಕ ಮಾಡಬೇಕು. ನೀವು ಯಾವಾಗ ಜನರ ಆಹಾರ ಸುರಕ್ಷತೆಯನ್ನು ನೋಡ್ತೀರಿ, ಆಟೋಮೆಟಿಕ್ ಆಗಿ ಆಸ್ಪತ್ರೆಗಳು ಕಡಿಮೆ ಆಗ್ತವೆ, ಸರ್ಕಾರದ ಹಣ ಕೂಡ ಖರ್ಚಾಗೋದಿಲ್ಲ, ಜನರ ಆರೋಗ್ಯ ಹಾಳಾಗೋದಿಲ್ಲ. ಯಾವಾಗ ಜನರ ಆರೋಗ್ಯ ಹಾಳಾಗೋದಿಲ್ಲ, ಹೆಲ್ತ್ is wealth ಅಂತ ಹೇಳಿದ್ದಾರೆ. ಆರೋಗ್ಯವಂತ ಜನರು ಈ ರಾಜ್ಯದ ಆಸ್ತಿ, ಪ್ರಬಲವಾಗಿ ಹಣವನ್ನು ಸಂಪಾದನೆ ಮಾಡ್ತಾರೆ, ದುಡಿತಾರೆ, ಆಸ್ಪತ್ರೆಗೆ ಅಲಿಯುವುದು ತಪ್ಪುತ್ತದೆ. ಆದ್ದರಿಂದ ಇಂತಹ ಒಂದು ವಿಚಾರಗಳನ್ನು ನಮ್ಮ ಘನ ಸರ್ಕಾರ ಇನ್ನು ಮುಂದಾದರೂ ತಮ್ಮ ಒಂದು ದೃಷ್ಟಿ ಈ ಒಂದು ಆಹಾರ ಸುರಕ್ಷತೆ ಮತ್ತು ಔಷಧಿ ಇಲಾಖೆ ಏನು ವಿಂಗ್ ಇದೆ, ಈ ಕಡೆ ಹರಿಸಿ ಎಷ್ಟು ಸ್ಟಾಫ್ ಬೇಕಾಗ್ತದೆ, ಎಷ್ಟು ಜನ ನೌಕರರು ಬೇಕಾಗ್ತಾರೆ, ಎಷ್ಟು ಜನ ಅಧಿಕಾರಿಗಳನ್ನು ಬೇಕಾಗ್ತಾರೆ, ಮೂಲ ನೀವು ಆಹಾರ ಸುರಕ್ಷತೆಯನ್ನು ಮಾಡಿದರೆ ಮಾನ್ಯ ಆರೋಗ್ಯ ಸಚಿವರೇ, ರಾಜ್ಯದ ಮುಖ್ಯಮಂತ್ರಿಗಳೇ, ನೀವು ಆಸ್ಪತ್ರೆ ಕಡೆಗೆ ಹೋಗೋದೇ ಬೇಕಾಗೋದಿಲ್ಲ. ಆದ್ದರಿಂದ ದಯವಿಟ್ಟು ನಂದು ಏನು ಮನವಿ ಇದೆ ಅಂದರೆ, ಈ ಒಂದು ಆಹಾರ ಸುರಕ್ಷತೆ ಇಲಾಖೆಗೆ ಒಂದು ಹೊಸ ಒಂದು ರೂಪವನ್ನು ಕೊಟ್ಟ ನೀವು ಆಹಾರ ಸುರಕ್ಷತೆ ಇಲಾಖೆ ಒಂದು ಭದ್ರಗೊಳಿಸಿದರೆ ಈ ರಾಜ್ಯದಲ್ಲಿ ರೋಗಿಗಳ ಸಂಖ್ಯೆ ಬಹುತೇಕ ಕಡಿಮೆ ಆಗ್ತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳ್ತೇನೆ.